ನಿರೀಕ್ಷೆ ಇಟ್ಕೊಳ್ಳೋಂಗಿಲ್ಲ.
ಹ್ಮ್
ಯಾಕೆಂದರೆ ಇದು ಅನಿರೀಕ್ಷಿತ ಬೆಳವಣಿಗೆ, ಇದು ಅಂದರೆ ಅಶಾಶ್ವತ.
ಹ್ಮ್ ಹ್ಮ್
ಯಾಕೆಂದರೆ ಇದು ಯಾವ ಗ್ಯಾರಂಟಿ ಇಲ್ಲ. ಹ್ಞೂ ಹ್ಞೂ ಗ್ಯಾರಂಟಿ ಓ ಇಲ್ಲ ಯಾಕೆಂದರೆ ಇದು ಅಕಾಲ ಮರಣ, ಅಪಮೃತ್ಯು.
ಗ್ಯಾರಂಟಿ ಇಲ್ಲ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಹ್ಮ್ ಹ್ಮ್
ಯಾಕೆಂದ್ರೆ ಎಷ್ಟೇ ದುಡ್ಡು ಹಣ ಸುಖ ಮಾಡಿ ಬಿಲ್ಡಿಂಗ್ಗಳು, ಏನೇ ಆಸ್ತಿಗಳು, ಪಾರ್ಕ್ಗಳು, ಕಾರ್ಗಳು, ಬಂಗ್ಲೆ, ಆಸ್ತಿ ಅಂತಸ್ತು ಐಶ್ವರ್ಯ ಇದ್ರೂ ಯಾವುದೂ ಎಲ್ಲ ಬರೀ ದುಃಖ ಕೊಡೋದೆ.
ಹ್ಮ್ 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 ಅಲ್ಲ, ನೀನು ನಿಮ್ಮ ಮನೆಗೆ ಟಿ ವಿ ಇಲ್ಲ ಏನಿಲ್ಲ, ಈ ನ್ಯೂಸ್ ಎಲ್ಲ ಹೆಂಗ್ ತಿಳ್ಕೊಂತೀಯ ನೀನು?
ಎಲ್ಲ ಹಿಂಗೆ ಓಂ ಶಾಂತಿ ಜ್ಞಾನಕ್ಕೆ ಹೋಗ್ತಿದ್ನಲ್ಲ, ಆ ಮುಖಾಂತರ ತಿಳ್ಕೊಂಡು.
ಹಾಂ, ಹಂಗೆ ಜ್ಞಾನ ಅದೇ ಗೊತ್ತಾಗ್ಬಿಡ್ತೈತಲ್ಲ ನಿನಗೆ, ಈಗ ನಡೆಯೋದೆಲ್ಲ ಗೊತ್ತಾಗ್ಬಿಡ್ತೈತಾ?
ಹ್ಞೂ, ಗೊತ್ತಾಗ್ಬಿಡ್ತದೆ. ಹ್ಞೂ, ಗೊತ್ತಾಕತ್ತೆ, ಇಲ್ಲೇ ರೇಡಿಯೋದಾಗ ಬರ್ತದಲ್ಲ ಮಾಹಿತಿ ನೋಡಪ್ಪ.
ಹ್ಞೂ. ಅಲ್ಲ, ಈಗ ಈಗೆಲ್ಲಾದರೂ ಒಂದು ಕಡೆ ಹಿಂಗೆ ತೊಂದರೆ ಆಗ್ತಾದೆ ಅಂತ ನಿನ್ನ ಮನ್ಸಿಗೆ ನಿನ್ನ ಮನ್ಸಿಗೆ ಅನ್ನಿಸ್ತಾ ಇರ್ತದ?
ಹ್ಞೂ, ಗೊತ್ತು ಅನ್ನಿಸ್ತಾ ಇರ್ತದಲ್ಲ, ರೇಡಿಯೋದಾಗ ನ್ಯೂಸ್ ಕೇಳ್ತೀನಲ್ಲ,
ಹಾಂ, ಅಲ್ಲಿ ನ್ಯೂಸ್ ಕೇಳೋದು ಬಿಡು, ನ್ಯೂಸ್ ಕೇಳೋದಂದ್ರೆ ಈಗ ನಡೆದಿರೋದು ಹೇಳ್ತಾರೆ ನ್ಯೂಸಲ್ಲಿ, ಮುಂದೆ ಆಗ ಅಂಥದ್ದು ಹ್ಞೂ ಅದೇನು ಗೊತ್ತಾಗಲ್ಲ.
ಹಾಂ ಗೊತ್ತಾಕತ್ತೆ ನೋ. ಹ್ಞೂ, ಏನು ಗೊತ್ತಿಲ್ಲಪ್ಪ, ಅದು ಗೊತ್ತಾಗಲ್ಲಪ್ಪ. ಹ್ಞೂ, ಏ ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲಪ್ಪ, ಇಲ್ಲಪ್ಪ, ಗೊತ್ತಿಲ್ಲ, ಅದು ಗೊತ್ತಿಲ್ಲಪ್ಪ.
ಭೂತಕಾಲ ಅದೇನೋ ಅದೇ ಹೇಳ್ತಾರೆ, ಭೂತಕಾಲ ಭವಿಷ್ಯತ್ ಕಾಲ ವರ್ತಮಾನ ಕಾಲ ಅಂತಾರಲ್ಲ. ಹಾಂ ಹ್ಞೂ ಹ್ಞೂ
ಯಾಕೆ ಸುಮ್ಮನೆ ಸುಮ್ಮ ಸುಮ್ಮನೆ ಇಲ್ಲದಿದ್ದೆಲ್ಲ ಯಾಕೆ ಹೇಳ್ಬೇಕು ಅಂದರೆ ಈ ಥರ ಬ ನಾನು ಪ್ರಪಂಚ ಅಂದರೆ ಯಾವ ಥರ ಅಂದರೆ ಭಗವಾನ್ ಅಲ್ಲಿ ಓಂ ಶಾಂತಿ ಹೇಳೋ ಪ್ರಕಾರ ಜ್ಞಾನದಾಗ ಅದೇ ಅಲ್ಲಿ ಜ್ಞಾನದಾಗ ಹೇಳೋ ಪ್ರಕಾರ ಇದು ಪ್ರ ಪ್ರಪಂಚ ರಾವಣ ರಾಜ್ಯ ಇದು ಇದು ಪ್ರಪಂಚ ಇನ್ನು ವಿನಾಶ ಆಕತಿ ಅಂತ ಹೇಳ್ತಾರೆ.
ಹ್ಞೂ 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 ಹಾಂ,
ಪ್ರಳಯ ಆಕತಿ, ಪಾಪದ ಕೊಡ ತುಂಬೈತೆ, ಹ್ಞೂ ಆಗತ್ತೆ, ಹ್ಞೂ ಘೋರ ಪ್ರಳಯ ಆಕತಿ, ಇನ್ನೊಂದು ಇನ್ನೊಂದು ನಲ್ವತ್ತು ವರ್ಷ ಇರ್ಬೋದೇನೋ ಅಂತ ಹೇಳ್ತಾರೆ.
ಆಗುತ್ತೆ ಅಂತೆ ಪ್ರಳಯ. ಅಲ್ಲ, ಅವಾಗಲೇ ಅಲ್ಲ ಪ್ರಳಯ. ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ಅಷ್ಟೇ. ಯಾಕೆಂದರೆ ಪ್ರಕೃತಿ ಕೂಡ ಹಳೆ, ಅದು ಹಳೇದಾಗ್ಬಿಟ್ಟೈತಿ, ಅದರಲ್ಲೂ ಯಾವುದೂ ಶಕ್ತಿ ಇಲ್ಲ, ಸತ್ವ ಇಲ್ಲ, ಅದರಲ್ಲೂ ಅದು ತನ್ನ ತಾನ ಕಳ್ಕೊಂಬಿಟ್ಟೈತಿ.
ಹ್ಞೂ ಅಲ್ಲ, ನನಗೆ ಗೊತ್ತಿರಂಗೆ ಪ್ರಳಯ ಯಾಗನು ಆಗಲ್ಲ ಅನ್ಸುತ್ತಪ್ಪ.
ಹ್ಞೂ
ಹಿಂಗೆ ರೋಗ ರುಜಿನಗಳು ಬಂದೆಲ್ಲ ಹೋಗ್ತಾರೆ, ಅದೇ ಈ ಕೊರೋನಾ ಬಂತಲ್ಲ.
ಹ್ಞೂ ಅದೇ ವಾಸ್ತಿ. ಈಗ ಹಳೆ ಮನೆ ಕೆಡಬೇಕಾಕತಿ, ಹೊಸ ಮನೆ ಬರ್ಬೇಕಂದ್ರೆ.
ಹಾಂ
ಈಗ ಪ್ರಪಂಚ ಅಂದರೆ ಪ್ರಳಯ ಆಗಲೇ ಅಂತ ಹೇಳ್ತಾರೆ ಎಲ್ಲ.
ಹ್ಞೂ
ಮತ್ತು ಈಗ ಏನು ಮಾಡಿ ಇವು ಒಂದು ಅಂತ ಹೇಳ್ತಾರೆ
ಅಲ್ಲ, ಅವಾಗಲೇ ಸಾ ಎರಡು ಸಾವಿರನೇ ಇಸ್ವಿಗೆ ಪ್ರಪಂಚನೇ ಇರಲ್ಲ ಅಂತ ಹೇಳ್ತಾ ಇದ್ರು, ಬಟ್ ಆ ಥರ ಆಗ್ಲಿಲ್ವಲ್ಲ.
ಹೇಳ್ತಾರೆ ಆಗಲಿಲ್ಲ.
ಹಾಂ
ಇನ್ನು ಕೆಲವ್ರು ಹೇಳ್ತಾರೆ ಇನ್ನೊಂದು ನಲವತ್ತು ವರ್ಷ ಅಂತ ಅಂತಾರೆ.
ಹ್ಞೂ ಹ್ಞೂ ಹಾಂ
ಅಷ್ಟೊತ್ತಿಗೆ ಸೃಷ್ಟಿ ಅಂತ್ಯ ಆಗುತ್ತೆ, ನಾಟಕ ಪೂರ್ತಿ, ಸೃಷ್ಟಿ ನಾಟಕ ಹಳೆ ಕಲಿಯುಗ ಹೋಗತ್ತೆ, ಇನ್ನು ಸತ್ಯಯುಗ ಬರ್ತೈತೆ, ಸತ್ಯದ ಕಾಲ ಬರ್ತೈತೆ, ಕೃತಯುಗ ಬರ್ತೈತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಹ್ಞೂ ನೋಡಪ್ಪ.
ಸತ್ಯದ ಕಾಲ ಬರುತ್ತೆ ಒಟ್ಟಿನ, ಇವತ್ತಲ್ಲ ನಾಳೆ ಸತ್ಯದ ಕಾಲ ಐತೆ ಐತೆ, ಬಟ್ ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಐತೆ ಐತೆ, ಹ್ಞೂ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಇದು ಆಮೇಲೆ ನೀನು ಇದೆಲ್ಲ ಹೆಂಗೆ ಕಲ್ತೆ ನೀನು?
ಇದು
ತಬಲಾ ಬಾರ್ಸೋದು, ಆಮೇಲೆ ಹಾಡು ಹೇಳೋದು
ಹಿಂಗೆ ಹಿಂಗೆ ನಾಟಕ ಪ್ರಾಕ್ಟೀಸ್ಗೆ ಹೋಗ್ತೀನಲ್ಲ, ಓ ಪ್ರಾಕ್ಟೀಸ್ಗೆ ಹೋಗ್ಬೇಕಾರೆ ಅವಾಗ ತಬಲ ಬಡಿಯೋಕ್ಕೆ ಹಿಂಗೆ ಹಿಂಗೆ ಅವಾಗ ಭೀಮಣ್ಣಯ್ಯ ಭೀಮಣ್ಣಯ್ಯ ನಮ್ಮ ದೊಡ್ಡಪ್ಪ ಬಡಿಯೋದು, ಅವಾಗ ಬಡಿ ಅವಾಗ ಬಡಿತಿದ್ದೆ ನೋಡಪ್ಪ.
ಹೋಗ್ತದೇನು? ಹ್ಞೂ ಹಾಂ, ಅದಕ್ಕೆ ಯಾರು ಗುರು ನಿನಗೆ? ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಬಡಿ
ಇದು ಬಾಯಾಗೆಲ್ಲ ಮ್ಯೂಸಿಕ್ ಕೊಡ್ತೀಯಲ್ಲ, ಹೆಂಗೆ ಕೊಡೋದು ನೀನು?
ಹ್ಞೂ ಓ ನೋಡಿದ್ದೆ.
ಹ್ಞೂ ನೋಡಿದ್ದೆ ನಾನು. ಹೆಂಗೆ ಹೆಂಗೆ ಹೇಳು, ತೋರಿಸು ನೋಡೋಣ, ತೋರ್ಸು.
ಹ್ಞೂ ಬಿಡ ಅಂತ.
ಏನು ಫ್ರೀ ಆಗಿದ್ದೀವಿ.
ಏನು ಇದನ್ನ ಹಾಕು ನೋಡೋಣ. ಬ್ರಹ್ಮ ಬಾಬಾ ಕಾ ಕ್ಲಾಸ್.
ಯಾವುದು?
ಬ್ರಹ್ಮ ಬಾಬಾ ಕಾ ಕ್ಲಾಸು ಅಂದರೆ ಅವ್ರು ಪಾಠ ಮಾಡಿರೋದು.
ಹಂಗಂದ್ರೆ? ಬ್ರಹ್ಮ
ಬಾಬಾ ಕಾ ಕ್ಲಾಸು.
ಅದೇ ಅಂತದು ಮಾರಾಯ, ಕೇಳೇ ಇಲ್ಲ ನಾವು.
ಓಂ ಶಾಂತಿಯವರು, ಜ್ಞಾನದರವರು.
ಓಂ ಶಾಂತಿದು ಇಲ್ಲ ಬಿಡು ಅಂತ.
ಇಲ್ಲ, ಮೊಬೈಲ್ನ ಬರ್ತೈತಿ.
ಹಾಂ, ನೆಟ್ ಖಾಲಿ ಆಗೈತೆ, ಇಂಟರ್ನೆಟ್ ಬೇಕಲ್ಲ.
ಹ್ಞೂ ಹ್ಞೂ ಬೇಕಪ್ಪ.
ಹ್ಞೂ ಯಾವುದೋ ಒಂದು ಚೆನ್ನಾಗಿರೋದು ಒಂದು ರಾಜ್ಕುಮಾರ್ದು ಸಾಂಗ್ ಬಿಡು.
ಏನು ಸಮಾಚಾರ? ಹ್ಞೂ
ಯಾವುದು ಗ್ಯಾಮ್ನಾಗ ಐತೆ? ಅಣ್ಣವ್ರದ್ದು
ಎಸ್ ಪಿ ಇದನ್ನ ಹೇಳೋಣ.
ಯಾವುದು?
ದೇವ ಇದು ದೇವ ಮಂದಿರದಲ್ಲಿ.
ಹಾಂ ಸೂಪರ್, ಹೇಳು ಹೇಳು ಹೇಳು.
ಹಾಂ
ಹಾಂ, ಯಾವ್ದು ಯಾರು ಬರ್ದಿದ್ದು ಹೇಳು, ಅದು ಹಾಡು ಮರ್ತಿದ್ದೆ.
ಹ್ಞೂ ಹಾಂ ಅದಾ ಉದಯ್ ಶಂಕರ್ ಬರೆದಿರೋದು, ವಿಜಯ್ ಭಾಸ್ಕರ್ ಮ್ಯೂಸಿಕ್ ಡೈರೆಕ್ಟ್ರು, ಹಾಡಿರೋ ಎಸ್ ಪಿ ಮತ್ತು ವಾಣಿ ಜಯರಾಮ್.
ಹ್ಞೂ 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 ಸೂಪರು. ಅಯ್ಯೋ ಹಳೆ ಹಾಡು, ಹೇಳು ಹೇಳು.
ಹ್ಞೂ
ಹ್ಞೂ
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಸತ್ಯವೇ ಗೆಲ್ಲುವುದು, ಧರ್ಮವೇ ಉಳಿಯುವುದು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ದ್ರೋಹವೇ ಗೆಲ್ಲುವುದು, ಮೋಸವೇ ನಿಲ್ಲುವುದು ಎನ್ನುವುದ ಹರಿತೆ ಬಾಳಿನಳು ನನ್ನ ಬಾಳಿನಳು. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಅಷ್ಟೇ ಬರೋದು.
ಅಲ್ಲ, ನೀನು ಇದಕ್ಕೆ ಯಾಕೆ ಹೋಗುವ ಹೋಗಂಗಿಲ್ಲ ನೀನು? ಅದೇ ಜೀಕ.
ಟು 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 ಅಲ್ಲ, ನಿನ್ನ ಮ್ಯೂಸಿಕ್ ಸಮೇತ ಹೇಳ್ತಿದ್ದೆ.
ಹ್ಞೂ ಹ್ಞೂ ಹೇಳು ಹೇಳು.
ಯಾವ ಹುಡುಗ ಹಂಗೆ ಅದು ಮ್ಯೂಸಿಕ್ ಹೆಂಗೆ ಬರ್ತದೆ.
ಹ್ಞೂ
ಹ್ಞೂ ದೇವ ಹಂಗೆ.
ಹ್ಞೂ
To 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 to.
ಹಂಗೆ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ.
ದಲ್ ಹಂಗೆ ಆ ಥರ. ಹ್ಞೂ
ಚೆನ್ನಾಗೈತಲ್ಲ?
ಅಲ್ಲಿದೆ. ಹ್ಞೂ.
ಹ್ಮ್, ಹೇಳು. ಆಮೇಲೆ ಇನ್ಯಾವ್ದು ನಿನ್ನ ಫೇವರೇಟ್? ನಿನ್ನ ಫೇವರೇಟ್ ಸಾಂಗ್?
ಆರತಿಯೇ ದರೆಗಿಳಿದಂತೆ ಆವದನ ನಗುತ್ತಿರುವಂತೆ, ಬಳ್ಳಿ ಮೊಗ್ಗೆಲ್ಲ ಕಲ್ಲು ಮುಳ್ಳೆಲ್ಲ ಹೂಬಾಣವಾಗಿತೋ ಎನಿಸುತ್ತೀರೇ.
ವಾಯಿತು ಮುಸುಕಿದೆ.
ಅದೇನಾಯ್ತು?
ಹ್ಮ್.
ಮಾಮರ ತೂಗುತ್ತ ಚಾಮರ ಹಾಸುತ್ತ ಪರಿಮಳ ಎಲ್ಲೆಡೆ ಅರಳುತ್ತಿರೇ, ಪ್ರಣಯದ ಗಾಳಿ ಬೀಸಿ ಬಂತು ನೋಡಿ ನಿಂದು ಕೋಗಿಲೆಯು ಅರಳುತ್ತೀರೇ.
ಇದೆ.
ಲಾ ಲ ಲ ಲಾ ಲ ಲ ಲ ಲ ಲಾ. ಆರತಿಯೇ ದರೆಗಿಳಿದಂತೆ ಆವದನ ನಗುತ್ತಿರುವಂತೆ, ಬಳ್ಳಿ ಮೊಗ್ಗೆಲ್ಲ ಮುಳ್ಳು ಮುಳ್ಳೆಲ್ಲ ಹೂವ ಯಾರವ
ಯಾರಿಲ್ಲ. ಆಮೇಲೆ ಚೆನ್ನಾಗಿ ಹೇಳ್ತೀನಿ.
ಹಂಗೆ.
ಇದಕ್ಕೆ ಜೀ ಕನ್ನಡಕ್ಕೆ ಯಾಕೆ ಹೋಗಿಲ್ಲ ನೀನು?
ಇಲ್ಲ.
ಹ್ಞೂ, ಸರಿಗಮಪಕ್ಕೆ ಹೋಗ್ಬೇಕು ತಾನೇ ನೀನು?
ಓಹೋ ಆಹಾ ಲಾ ಲಾ ಲಾ. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ ನಲ್ಲ ನಿನ್ನ ಸಂದೇಶವ ನನಗೆ ಹೇಳಿದೆ.
ತೇಲಾಡುತ್ತಾ ನುನ್ನುತ್ತಾ ನಿನ್ನ ದೇಶವ.
ಹಂಗೆ.
ಹ್ಮ್.
ನಿನ್ನ ನೋಟವು ಚೆನ್ನ, ನಿನ್ನ ನುಡಿಯು ಚೆನ್ನ, ಸನಿಹ ಚೆನ್ನ.